ಓಂ ರಂ ರಾಹುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಶತಾಭಿಷ ನಕ್ಷತ್ರದ ಬಗ್ಗೆ ಮಾತಾಡೋಣ. ಶತಭಿಷ ನಕ್ಷತ್ರ ಕುಂಭರಾಶಿನಲ್ಲಿ ಬರ್ತಕ್ಕಂಥ ನಕ್ಷತ್ರ. ಈ ಶತಾಭಿಷ ನಕ್ಷತ್ರದವ್ರಿಗೆ ರಾಹು ದೋಷ, ರಾಹು ಶಾಪ ಇರ್ತಕ್ಕಂಥದ್ದು ಜೀವನದಲ್ಲಿ ಕಂಡು ಬರುತ್ತೆ. ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಈ ಶತಾಭಿಷ ನಕ್ಷತ್ರ ಆಕಾಶದಲ್ಲಿ ನೋಡಿದಾಗ ಇದರ ಆಕಾರ ಬಂದ್ಬಿಟ್ಟು ಒಂಥರ ಚಕ್ರದ ಆಕಾರ ಅಂತ ಹೇಳ್ತಾರೆ. ಒಂಥರ ಚುಕ್ಕೆ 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 ಸರ್ಕಲ್ ರೀತಿ ಕಾಣ್ತಕ್ಕಂಥ ಒಂದು ನಕ್ಷತ್ರ. ಈ ಶತಾಭಿಷ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ರಾಹು. ಇದು ಹೆಣ್ಣು ನಕ್ಷತ್ರ ಅಂತ ಕರೀತಾರೆ ಈ ನಕ್ಷತ್ರವನ್ನು. ಹಾಗೆ ಗಣದಲ್ಲಿ ರಾಕ್ಷಸ ಗಣ ಬರುತ್ತೆ. ಹಾಗೆ ಗುಣದಲ್ಲಿ ಎರಡು ಸಾತ್ವಿಕ ಗುಣ, ಒಂದು ತಾಮಸಿಕ ಗುಣ ಬರ್ತಕ್ಕಂಥದ್ದು ಈ ನಕ್ಷತ್ರದವ್ರಿಗೆ. ಇದರ ದೇವತೆ ಬಂದ್ಬಿಟ್ಟು ವರುಣ ದೇವತೆ ಅಂತ ಕರಿತೀವಿ. ಇದರ ಪ್ರಾಣಿ ಬಂದ್ಬಿಟ್ಟು ಗಂಡು ಮೊಲ. ಹಾಗೆ ಇದು ಕುಂಭರಾಶಿಯಲ್ಲಿ ಆರು ಡಿಗ್ರಿ ನಲವತ್ತು ನಿಮಿಷದಿಂದ ಹಿಡಿದು ಇಪ್ಪತ್ತು ಡಿಗ್ರಿವರೆಗೂ ಕೂಡ ಈ ನಕ್ಷತ್ರ ಹಾದು ಹೋಗ್ತಕ್ಕಂಥದ್ದು. ಈ ಶತಾಭಿಷ ನಕ್ಷತ್ರವನ್ನು ದುಃಖಕರವಾಗಿರ್ತಕ್ಕಂಥ ನಕ್ಷತ್ರ ಅಂತ ಕರೀತಾರೆ. ದುಃಖಕರ ಅಂದರೆ ನಾವು ಮುಹೂರ್ತ ಭಾಗದಲ್ಲಿ ಇದನ್ನು ಯಾವುದಾದರೂ ವ್ಯಕ್ತಿ, ಅತಿ ದೊಡ್ಡ ವ್ಯಕ್ತಿ, ಫೇಮಸ್ ಆಗಿರ್ತಕ್ಕಂಥ ವ್ಯಕ್ತಿ ಆಗಿರ್ಬೋದು, ಸೆಲೆಬ್ರಿಟಿ ವ್ಯಕ್ತಿಗಳಾಗಿರ್ಬೋದು, ಧರ್ಮಗುರುಗಳಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಸೊ ಎನಿ ಒನ್ ದೊಡ್ಡ ದೊಡ್ಡ ವ್ಯಕ್ತಿಗಳು ನಿಧನರಾದರೆ ಅವರನ್ನು ನೆನೆಸ್ಕೊಂಡು ನಾವು ಶೋಕಾಚರಣೆ ಮಾಡ್ತಕ್ಕಂಥ ಒಂದು ದಿವಸ ಮತ್ತು ನಕ್ಷತ್ರವನ್ನು ಬಳಸ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ಅಂದರೆ ಶೋಕಾಚರಣೆ, ಇವರು ಸತ್ತಿದ್ದಾರೆ, ಮೌನಾಚರಣೆ ಅಂತ ಹೇಳ್ತೀವಿ. ಒಂದು ಎರಡು ನಿಮಿಷ ಮೌನಾಚರಣೆ ಮಾಡಿ ಅಂತ ಹೇಳ್ತಾರೆ. ಆ ಒಂದು ಮೌನಾಚರಣೆಗೆ ಈ ನಕ್ಷತ್ರವನ್ನು ಬಳಸ್ತಾರೆ. ಈ ನಕ್ಷತ್ರ ಏನು ಮಾಡುತ್ತೆ ಅಂದರೆ ಆ ಆತ್ಮಕ್ಕೆ ತಲುಪಿಸುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ನಾವೇನು ಮೌನಾಚರಣೆ ಮಾಡ್ತೀವಿ ಅದನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಅವತ್ತಿನ ದಿವಸ ಮಾಡುತ್ತೆ. ಅದಕ್ಕೋಸ್ಕರ ಈ ನಕ್ಷತ್ರವನ್ನು ನಾವು ಮುಹೂರ್ತ ಭಾಗದಲ್ಲಿ ಬಳಸ್ತೀವಿ. ಇವರು ಬಹಳ ಗುಟ್ಟನ್ನು ಇಟ್ಟುಕೊಳ್ಳುತ್ತಾರೆ, ರಟ್ಟು ಮಾಡೋದಿಲ್ಲ. ಅಂದರೆ ಸೀಕ್ರೆಟ್ನ ಮೇಂಟೈನ್ ಮಾಡ್ತಕ್ಕಂಥದ್ದು ಜಾಸ್ತಿ. ಶತಾಭಿಷ ನಕ್ಷತ್ರದವರು ಯಾರಿಗೂ ಹೇಳ್ಕೊಡಲ್ಲ, ಇನ್ನೊಬ್ರು ಹೇಳಿದರೂ ಕೂಡ ಅದನ್ನು ಶೇರ್ ಮಾಡಲ್ಲ. ಇವರಲ್ಲೇ ಸೀಕ್ರೆಟ್ ಮಾಡ್ತಕ್ಕಂಥದ್ದು ಪ್ರತಿಯೊಂದು ವಿಷಯದಲ್ಲೂ ಕಂಡು ಬರುತ್ತೆ. ಏಕೆಂದರೆ ಶನಿ ಮನೆ ಕುಂಭರಾಶಿ, ಜ್ಞಾನದ ರಾಶಿ, ಸೀಕ್ರೆಟ್ ರಾಶಿ. ಶನಿ ಅಂದರೆ ಸೀಕ್ರೆಟಿ ಕಾರಕ ಆಗಿರೋದ್ರಿಂದ ತುಂಬ ಅದನ್ನು ಗುಟ್ಟನ್ನು ಯಾರಿಗೂ ಹೇಳ್ಕೊಳಕ್ಕೆ ಹೋಗಲ್ಲ, ಸಿಕ್ಕಾಬಟ್ಟೆ ಮೇಂಟೈನ್ ಮಾಡ್ತಾರೆ ಸೀಕ್ರೆಟಾಗಿ. ಆ ಒಂದು ಗುಣ ಇವರಲ್ಲಿರುತ್ತೆ. ಈ ಶತಾಭಿಷ ನಕ್ಷತ್ರದವರು ಆಧ್ಯಾತ್ಮಿಕ ಚಿಂತಕರು ಅಂತ ಶಾಸ್ತ್ರ ಹೇಳುತ್ತೆ. ಅಂದರೆ ಒಳ್ಳೊಳ್ಳೆ ಹೀಲರು ಇದರಲ್ಲಿ ಕಂಡು ಬರ್ತಾರೆ, ಡಾಕ್ಟರ್ಸ್, ಹಾಗೆ ಪ್ರಾಣಿಗಳಿಗೆ ಚಿಕಿತ್ಸೆ ಮಾಡ್ತಕ್ಕಂಥವ್ರು, ಆತ್ಮ ಚಿಕಿತ್ಸೆ ಮಾಡ್ತಕ್ಕಂಥವ್ರು, ಅಸ್ಟ್ರಾಲಜರ್ ಆಗಿರ್ಬೋದು, ಹಾಗೆ ಆಯುರ್ವೇದಿಕ್ ಪಂಡಿತರಾಗಿರ್ಬೋದು, ಈ ನಕ್ಷತ್ರದವರಲ್ಲಿ ಹೆಚ್ಚು ಕಂಡುಬರ್ತಾರೆ. ಯಾಕೆಂದರೆ ಈ ನಕ್ಷತ್ರದವರು ಒಂಥರ ಸೊಲ್ಯೂಷನ್ ಕೊಡ್ತಕ್ಕಂಥ ಟ್ಯಾಲೆಂಟ್ ಹೆಚ್ಚಿರುತ್ತೆ. ಏನಾದರೂ ಮಾನವನಿಗೆ ಏನು ಕಷ್ಟ ಬಂತು, ಏನು ಸಮಸ್ಯೆ ಬಂತು, ಏನು ನ್ಯೂನ್ಯತೆ ಇದೆ, ಅದಕ್ಕೆ ಸೊಲ್ಯೂಷನ್ ಕೊಡ್ತಕ್ಕಂಥ ಕೆಪಾಸಿಟಿ, ಟ್ಯಾಲೆಂಟು ಈ ನಕ್ಷತ್ರದವರಲ್ಲಿ ಹೆಚ್ಚಾಗಿರುತ್ತೆ. ಇವರು ಗುಣದಲ್ಲಿ ಮೌನವನ್ನು ಹೆಚ್ಚು ತಾಳುತ್ತಾರೆ, ಹಾಗೆ ಸಮಾಧಾನ ಹೆಚ್ಚು. ತುಂಬ ಸೈಲೆಂಟಾಗಿರ್ತಕ್ಕಂಥ ಕ್ಯಾರೆಕ್ಟ್ರು, ಯಾರು ಟಚ್ ಮಾಡೋಂಗಿಲ್ಲ, ಅಂದರೆ ಟ್ರಿಗರ್ ಮಾಡೋಂಗಿಲ್ಲ ಇವ್ರನ್ನ. ತುಂಬ ಸೈಲೆಂಟಾಗಿರ್ತಾರೆ, ಅವ್ರದ್ದೇ ಆಗಿರ್ತಕ್ಕಂಥ ಯೋಚನೆಗಳಲ್ಲಿ ಮುಳುಗಿರ್ತಾರೆ. ಸಮಾಧಾನ ಹೆಚ್ಚು, ಅವ್ರು ಒಂಟಿಯಾಗಿದ್ದರೆ ಸಮಾಧಾನ, ಯಾರ ಜೊತೆ ಮಾತಾಡಬೇಕಾದ್ರೆ ಅಷ್ಟೇ ಅವರು ರೇಗಾಡ್ತಕ್ಕಂಥದ್ದು, ಕಿತ್ತಾಡ್ತಕ್ಕಂಥದ್ದು ಕಂಡುಬರುತ್ತೆ. ಇವರಿಗೆ ಮಾತಿನಲ್ಲಿ ಸಂಪರ್ಕ ಅಷ್ಟು ಚೆನ್ನಾಗಿರಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಮಾತಾಡ್ತಕ್ಕಂಥ ಮಾತು ಇನ್ನೊಬ್ಬರಿಗೆ ಹರ್ಟ್ ಮಾಡ್ತಕ್ಕಂಥದ್ದು ಹೆಚ್ಚು ಕಂಡುಬರುತ್ತೆ ಜೀವನದಲ್ಲಿ. ಇದನ್ನು ನಾವು ಗಮನಿಸ್ಬೋದು. ಶತಾಭಿಷ ನಕ್ಷತ್ರದವ್ರ ಜೊತೆ ನಾವು ಮಾತಾಡ್ತಾ ಇದ್ದಾಗ ಅವ್ರ ಮಾತುಗಳು ಒಂಥರ ಡಿಫ್ರೆಂಟಾಗಿರುತ್ತೆ. ಎಲ್ಲ ನನಗೆ ಗೊತ್ತು, ಏನೋ ಗೊತ್ತು, ಏನೋ ಒಂಥರ ಆ ಡಿಫ್ರೆಂಟ್ ಹೀಗೋ ಹರ್ಟ್ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ. ಇನ್ನೊಬ್ರಿಗದು ಇಷ್ಟ ಆಗದೇ ಇರತಕ್ಕಂಥದ್ದು ಶ ಶತಾಭಿಷ ನಕ್ಷತ್ರದವರ ಮಾತುಗಳು, ಎಸ್ಪೆಷಲಿ ಫ್ಯಾಮಿಲಿಲಿ, ಹೊರಗಡೆಗಿಂತ ಫ್ಯಾಮಿಲಿಲಿ ಇವರ ಮಾತುಗಳನ್ನ ಸ್ವಲ್ಪ ತಿರಸ್ಕಾರ ಮಾಡ್ತಾರೆ. ಈ ಶತಾಭಿಷ ನಕ್ಷತ್ರದವರು ಅವರ ಬಗ್ಗೆ ಮೆಚ್ಚುಗೆ ಜಾಸ್ತಿ ಇಷ್ಟಪಡ್ತಾರೆ. ಅಂದರೆ ಹೊಗಳ್ಬೇಕು ಅವ್ರನ್ನ, ನನಗೆ ಹೊಗಳ್ಬೇಕು ಅನ್ನೋ ಆಸೆನೇ ಹೆಚ್ಚಿಟ್ಕೊಂಡಿರ್ತಾರೆ. ಮೆಚ್ಚುಗೆ ಪ್ರತಿಯೊಂದು ವಿಷಯದಲ್ಲೂ ನನ್ನ ಪ್ರಶಂಸೆ ಮಾಡ್ತಾ ಇದ್ದಾರಾ, ಮೆಚ್ಚುಗೆ ಕೊಡ್ತಾ ಇದ್ದಾರಾ ಅನ್ನೋದನ್ನೇ ಗಮನಿಸ್ತಾರೆ. ಆ ಮನಸ್ಥಿತಿನಲ್ಲಿರ್ತಕ್ಕಂಥದ್ದು ಕಂಡುಬರುತ್ತೆ. ಯಾಕೆಂದರೆ ಇದು ಕುಂಭರಾಶಿನಲ್ಲಿ ಇರ್ತಕ್ಕಂಥ ನಕ್ಷತ್ರ. ಕುಂಭರಾಶಿನ ನಾವು ಜ್ಞಾನದ ರಾಶಿ ಅಂತ ಕರಿತೀವಿ. ಆದರೆ ಕುಂಭರಾಶಿ ಸಮುದ್ರ ಅಲ್ಲ, ಕರ್ಕಾಟಕ ರಾಶಿ ಸಮುದ್ರ. ಅದಕ್ಕೆ ಗುರುಗ್ರಹ ಕರ್ಕಾಟಕ ರಾಶಿನಲ್ಲಿ ಉಚ್ಚ. ಯಾಕೆಂದರೆ ಜ್ಞಾನ ಅಪಾರ ಅಂತ ಕರ್ಕಾಟಕ ರಾಶಿನಲ್ಲಿ, ಸಮುದ್ರದ ಮನೆ ಅದು ಕರ್ಕಾಟಕ ರಾಶಿ. ಆದರೆ ಕುಂಭರಾಶಿ ಜ್ಞಾನದ ರಾಶಿ ಅಂತ ಕೊಟ್ಟಿದ್ದಾರೆ. ಆದರೆ ಅದು ಸಮುದ್ರ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಕುಂಭರಾಶಿನಲ್ಲಿ ಬರ್ತಕ್ಕಂಥದ್ದು ಮಡಕೆ, ಮಡಕೆ ಒಳಗಡೆ ನೀರಿದೆ. ಆ ನೀರು ಏನು ಕಾಣುತ್ತೆ ಆ ನೀರಿಗೆ ಅಂದರೆ ಬರೀ ಮಡಕೆ ಮಾತ್ರ ಕಾಣುತ್ತೆ, ಹೊರಗಡೆ ಪ್ರಪಂಚ ಕಾಣಲ್ಲ. ಅಂದರೆ ಒಂಥರ ಬಾವಿಲಿರೋ ಕಪ್ಪೆ ಥರ ಇವರು. ಕಪ್ಪೆಗೇನು ಗೊತ್ತು, ಬಾವಿಲಿ ನಾನೇ ಗ್ರೇಟ್, ನಾನೇ ರಾಜ, ನಾನೇ ತಿಳಿದವರು, ನನಗೆ ಎಲ್ಲ ಗೊತ್ತು, ಈ ರೀತಿ ಕಪ್ಪೆ ತಿಳ್ಕೊಂಡಿರ್ತಕ್ಕಂಥದ್ದು ಬಾವಿ ಒಳಗಡೆ. ಈ ಕುಂಭರಾಶಿಯ ತತ್ವ ಇವರಲ್ಲಿ ಆ್ಯಡ್ ಆಗುತ್ತೆ. ಇವ್ರ ಜೀವನದಲ್ಲೂ ಅಷ್ಟೇ, ನನಗೆಲ್ಲ ಗೊತ್ತು, ನಾನೇ ಗ್ರೇಟು, ನನಗೆ ಗೊತ್ತಿಲ್ಲದೆ ಇರೋದು ಇನ್ನೊಬ್ರಿಗೆ ಗೊತ್ತಿಲ್ಲ, ಏನೋ ಒಂದು ನಾನು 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 ಅಂತಕ್ಕಂಥ ಭಾವನೆ ಈ ಕುಂಭರಾಶಿನಲ್ಲಿ ಬರ್ತಕ್ಕಂಥ ಶತಾಭಿಷ ನಕ್ಷತ್ರದವ್ರಿಗೆ ಹೆಚ್ಚಾಗಿ ಬರುತ್ತೆ. ಆದರೆ ಅದು ಸ್ವಲ್ಪ ಇವರು ಎಲ್ಲ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಯಾಕೆಂದರೆ ನಂಗೆ ಗೊತ್ತು ಅನ್ನೋದು ಜಾಸ್ತಿ ಇರುತ್ತೆ, ಅದನ್ನು ಬಿಡಬೇಕಾಗತ್ತೆ. ಬಾವಿಲಿರೋ ಕಪ್ಪೆಗೆ ಬಾವಿಲಿರೋ ಪ್ರಪಂಚ ಅಷ್ಟೇ ಗೊತ್ತು, ಹೊರಗಡೆ ಪ್ರಪಂಚ ಅದು ಗೊತ್ತಿಲ್ಲ. ಹಾಗೇನೆ ಶತಾಭಿಷ ನಕ್ಷತ್ರದವರು ಎಲ್ಲದರಲ್ಲೂ ಕೂಡ ನಂಗೆ ಗೊತ್ತು, ನಾನು ಗ್ರೇಟು, ನನಗೇನು ನಾನು ದಡ್ಡ ಅಲ್ಲ, ದಡ್ಡಿ ಅಲ್ಲ ಅಂತ ಥಿಂಕ್ ಮಾಡ್ತಕ್ಕಂಥದ್ದು ಜಾಸ್ತಿ ಇದೆ. ಇದನ್ನು ಸ್ವಲ್ಪ ಸರಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೇದಾಗ್ತಕ್ಕಂಥದ್ದು ಅಂತ ಶಾಸ್ತ್ರ ಹೇಳುತ್ತೆ. ಈ ಶತಾಭಿಷ ನಕ್ಷತ್ರದವರು ಬಹಳ ಇಂಟೆಲಿಜೆಂಟ್, ಬುದ್ಧಿವಂತರು.
ಸೊ ಈ ಬುದ್ಧಿವಂತಿಕೆಯಿಂದ ಹೊಸ ಹೊಸ ಆವಿಷ್ಕಾರಗಳನ್ನ ತಗೊಬರ್ತಾರೆ, ಕಣ್ಣಿಡಿತಾರೆ, ತಿಳಿಸ್ತಾರೆ ಜಗತ್ತಿಗೆ. ಈ ಶತಾಭಿಷ ನಕ್ಷತ್ರದವ್ರಿಗೆ ಫ್ಯಾಮಿಲಿ ಲೈಫು ಅಷ್ಟಿಷ್ಟ ಆಗಲ್ಲ. ಫ್ಯಾಮಿಲಿಯಿಂದ ದೂರ ಅಂತ ಹೇಳುತ್ತೆ. ಒಂಥರ ಫ್ಯಾಮಿಲಿ ಓರಿಯೆಂಟೆಡ್ ಪರ್ಸನ್ಸ್ ಅಲ್ಲ. ಯಾಕೆಂದರೆ ಇವ್ರದ್ದೇ ಆಗಿರ್ತಕ್ಕಂಥ ಲೋಕ, ಇವ್ರದ್ದೇ ಆಗಿರ್ತಕ್ಕಂಥ ಚಿಂತನೆಗಳು, ಇವ್ರದ್ದೇ ಆಗಿರ್ತಕ್ಕಂಥ ಆಸೆಗಳು, ಇದರಲ್ಲೇ ಮುಳುಗಿರ್ತಕ್ಕಂಥದ್ದು ಜೀವನ ಪೂರ್ತಿ. ನನಗೇನು ಬೇಕು ಏನೋ ಒಂದು ಮನಸ್ಥಿತಿನಲ್ಲಿ ಮುಳುಗಿರ್ತಕ್ಕಂಥದ್ದು ಹೆಚ್ಚೆಚ್ಚು ಕಂಡು ಬರ್ತಾ ಇದೆ ಈ ನಕ್ಷತ್ರದವ್ರಿಗೆ. ಈ ಶತಭಿಷ ನಕ್ಷತ್ರದವರು ಹೆಚ್ಚು ಡ್ರೀಮರ್ಸ್ ಅಂತ ಹೇಳ್ತೀವಿ. ಕನಸುಗಳು ಕಾಣೋದು ಜಾಸ್ತಿ. ಕನಸು, ಆಸೆ, ಆಸೆಯಿಂದ ಕನಸು. ನಾನು ಹಿಂಗೆ ಡ್ರೆಸ್ ಹಾಕ್ಕೊಂಡ್ರೆ, ಈ ಥರ ಓಡಾಡ್ತಾ ಇದ್ದರೆ, ಈ ಥರ ಹೊರಗಡೆ ಇದ್ದರೆ, ಏನೋ ಒಂದು ಡ್ರೀಮ್ ತೋರಿಸುತ್ತೆ. ಈ ನಕ್ಷತ್ರದವರು ಜೀವನದಲ್ಲಿ ಯಾವ ಮಟ್ಟಕ್ಕೆ ಬೇಕಾದರೂ ಹೋಗಿ ಸಾಧನೆ ಮಾಡ್ತಾರೆ. ಆದರೆ ಆದರೆ ಡ್ರೀಮಿಯಿಂದ ಹೊರಗಡೆ ಬರಬೇಕು, ಈ ಆಸೆಗಳಿಂದ ಹೊರಗಡೆ ಬರಬೇಕು, ಕನಸುಗಳಿಂದ ಹೊರಗಡೆ ಬರಬೇಕು. ಆಸೆ, ಕನಸುಗಳು, ಡ್ರೀಮಿಂದ ಇವರು ಸಾಧನೆ ಮಾಡೋಕ್ಕೆ ಆಗಲ್ಲ ಜೀವನದಲ್ಲಿ. ಅದನ್ನು ಬಿಟ್ಟು ಏನಾದರೂ ಬಂದರೆ ಸಾಧನೆ ಮಾಡೇ ಮಾಡ್ತಾರೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇವ್ರದ್ದು ವಾಯುತತ್ವದ ರಾಶಿ, ಕುಂಭರಾಶಿ ವಾಯುತತ್ವ. ರಾಹು ಅಧಿಪತಿ, ರಾಹು ಕೂಡ ವಾಯುತತ್ವದ ಒಂದು ಗ್ರಹ ಆಗಿದೆ. ಎಲ್ಲಿ ವಾಯುತತ್ವ ಬರುತ್ತೆ ಅಂದರೆ ಗಾಳಿ ಬೀಸ್ತಕ್ಕಂಥ ಇಂಡಿಕೇಷನ್ನು. ಹಂಗೆ ಇವರಿಗೆ ಚಂಚಲತೆ ಜಾಸ್ತಿ, ಗಂಟು ಗಂಟಕ್ಕೂ ಮೈಂಡ್ ಚೇಂಜ್ ಆಗುತ್ತೆ, ಚಂಚಲತೆ. ಕೆಲವು ವಿಷಯ ಗೊತ್ತು ಅಂತ ಇದಾಡ್ತಾ ಇರ್ತಾರೆ, ಕೆಲವು ವಿಷಯ ಗೊತ್ತೇ ಇರಲ್ಲ. ಎಲ್ಲ ಗೊತ್ತು ಅನ್ನೋರಿಗೆ ಏನೂ ಗೊತ್ತಿಲ್ವಂತೆ. ಆ ರೀತಿ ಇವರ ಪರಿಸ್ಥಿತಿ ಕಂಡು ಬರುತ್ತೆ. ವಾಯುತತ್ವ ಆಗಿರೋದ್ರಿಂದ ಚಂಚಲತೆಯನ್ನು ಜೀವನದಲ್ಲಿ ಕಡಿಮೆ ಮಾಡ್ಕೋಬೇಕು. ಅದು ಮಾಡಿಕೊಂಡ್ರೆ ಡೆಫಿನೆಟ್ಲಿ ಜೀವನದಲ್ಲಿ ಸಾಧನೆ, ಬುದ್ಧಿವಂತಿಕೆ ಇನ್ನೂ ಹೆಚ್ಚಾಗುತ್ತೆ. ಇವರು ಜ್ಞಾನವಂತರೇ, ಆದರೆ ಸ್ವಲ್ಪ ಪ್ರಪಂಚದ ಜ್ಞಾನವನ್ನು ತಿಳ್ಕೊಬೇಕು ಅಂತ ಶಾಸ್ತ್ರ ಹೇಳುತ್ತೆ. ನನ್ನ ಬಾವಿಲೊಳಗಡೆ ಕಪ್ಪೆ ಏನು ಮಾಡುತ್ತೆ, ನನಗಿದೇ ಪ್ರಪಂಚ, ನಾನೇ ಕರೆಕ್ಟು, ನಾನು ಒಳ್ಳೆ ಜ್ಞಾನ ಸಂಪಾದನೆ ಮಾಡಿದ್ದೀನಿ ಅಂದ್ಕೊಳ್ಳುತ್ತೆ. ಹೊರಗಡೆ ಪ್ರಪಂಚ ಥಿಂಕ್ ಮಾಡಿಲ್ಲ, ಮಾಡಬೇಕು. ಇವರು ಮಾಡಿದ್ದೇ ಆದಲ್ಲಿ ಬಿಗ್ ಒಂದು ಒಳ್ಳೆ ಸಾಧನೆ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈ ಶತಾಭಿಷ ನಕ್ಷತ್ರದವರು ಗುಡ್ ಕ್ವಾಲಿಟಿ ಏನು ಅಂದರೆ ಯಾರಿಗೂ ಮೋಸ ಮಾಡೋಕ್ಕೋಗಲ್ಲ. ಯಾಕೆಂದರೆ ರಾಹು ಒಂದು ಒಳ್ಳೆ ರಾಶಿನಲ್ಲಿ ಕೂತಿದ್ದಾನೆ. ಕುಂಭ ರಾಶಿನಲ್ಲಿ ಬರ್ತಕ್ಕಂಥ ರಾಹು ನಕ್ಷತ್ರ ಇದು. ಶನಿ ನಕ್ಷತ್ರ. ಶನಿ ನ್ಯಾಯ ನೀತಿನ ಸೂಚ್ಯಾಂಕ ಮಾಡುತ್ತೆ, ಯಾರಿಗೂ ಮೋಸ ಮಾಡೋಕ್ಕೋಗಲ್ಲ. ಅದು ಒಂದು ಒಳ್ಳೆ ಗುಡ್ ಕ್ವಾಲಿಟಿ ಇವರಲ್ಲಿರುತ್ತೆ. ಇವರಿಗೆ ರಾಹುವಿನ ಶಾಪ ಇರ್ತಕ್ಕಂಥದ್ದೇ ಕಂಡು ಬರುತ್ತೆ. ಅಧಿಪತಿನೇ ರಾಹು, ಇವರಿಗೆ ರಾಹುನೇ ಪ್ರಾಬ್ಲಮ್ ಮಾಡ್ತಕ್ಕಂಥದ್ದು ಜೀವನದಲ್ಲಿ. ಫ್ರೆಂಡ್ಸಿಂದ ತುಂಬ ಸಮಸ್ಯೆ ಆಗುತ್ತೆ ಜೀವನದಲ್ಲಿ, ಬರೆದಿಟ್ಕೊಳ್ಳಿ. ಹಿತೈಷಿಗಳಿಂದ ಸಮಸ್ಯೆ ಬರುತ್ತೆ, ನಂಬಿ ಮೋಸ ಹೋಗ್ತಕ್ಕಂಥದ್ದು ಹಿತೈಷಿಗಳಿಂದ, ಫ್ರೆಂಡ್ಸಿಂದ. ಫ್ರೆಂಡ್ಸು ಚೆನ್ನಾಗೇ ಇರ್ತಾರೆ, ಎಲ್ಲಿಗೋ ಹೋಗಿ ನಿಮ್ಮ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತಾರೆ, ಸಿಕ್ಕಾಬಟ್ಟೆ ಕಳ್ಕೊಂಬಿಡ್ತಾರೆ ಜೀವನದಲ್ಲಿ. ಅದು ಫ್ರೆಂಡ್ಸೇ ಕಾರಣ ಆಗಿರುತ್ತೆ. ಬಟ್ ಆ ಫ್ರೆಂಡ್ಶಿಪ್ನ ಒಂಥರ ಬಿಡೋಕ್ಕಾಗಲ್ಲ, ಇಟ್ಕೊಳ್ಳೋಕ್ಕೂ ಆಗಲ್ಲ, ನುಂಗಲಾರದ ತುತ್ತಾಗುತ್ತೆ ಜೀವನದಲ್ಲಿ. ಫ್ರೆಂಡ್ಸಿಂದನೇ ಸಮಸ್ಯೆ ಆಗುತ್ತೆ. ಇಲ್ಲ ಯಾವುದೋ ಒಂದು ಮೊಬೈಲ್ ಕೊಡಿಸ್ಬಿಡ್ತಾರೆ, ಅದೇನೋ ಡಮ್ಮಿ ಪೀಸ್ ಆಗಿರುತ್ತೆ, ಸಮಸ್ಯೆ ಒಂದಿರುತ್ತೆ. ಅವ್ರು ಏನೇ ಮಾಡೋಕ್ಕೋದ್ರು ಫ್ರೆಂಡ್ಸು ಸಮಸ್ಯೆ ಒಂದಿರುತ್ತೆ. ಅಥವಾ ಫ್ರೆಂಡ್ಶಿಪ್ಪಲ್ಲಿ ಜಗಳಗಳು ಬಂದು ಡ್ಯಾಮೇಜ್ ಆಗ್ತಕ್ಕಂಥ ಸಾಧ್ಯತೆ ಜೀವನದಲ್ಲಿ. ಏನೋ ಒಂದು ಕಾರಣಕ್ಕೆ, ಹೀಗೋ ಕಾರಣಕ್ಕೆ, ಯಾವುದೋ ಒಂದು ವಿಚಾರಕ್ಕೆ ಫ್ರೆಂಡ್ಶಿಪ್ಪಲ್ಲಿ ಸಮಸ್ಯೆ ಬರುತ್ತೆ, ಸ್ವಲ್ಪ ನೋಡ್ಕೋಬೇಕು. ಹಾಗೆ ನಿಮ್ಮ ಫ್ರೆಂಡ್ಸು ಏನಾದ್ರು ತಪ್ಪು ಮಾಡಿದರೆ ಅದು ನಿಮ್ಮ ಮೇಲೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ ಜೀವನದಲ್ಲಿ. ಹೇಳ್ತಾರಲ್ಲ, ನಾನು ದುಡ್ಡು ಕೊಡಿಸ್ದೆ ನನ್ನ ಫ್ರೆಂಡಿಗೆ, ಬಟ್ ಅವ್ರು ನನ್ನನ್ನು ತಲೆ ತಿಂತಾ ಇದ್ದಾರೆ, ಕೊಟ್ಟಿರೋರು ನಾನೇ ಕೊಡಬೇಕಂತೆ, ಈ ರೀತಿ ಸಿಗಾಕೊಳ್ಳೋದು ಅಂತಾರಲ್ಲ ಜೀವನದಲ್ಲಿ, ಹಂಗೆ ತಗಲಾಕೊಳ್ತಕ್ಕಂಥ ಕಾಂಬಿನೇಷನ್ನು ಫ್ರೆಂಡ್ಸ್ ಕಡೆಯಿಂದ, ಹಿತೈಷಿ ಕಡೆಯಿಂದ. ಸ್ವಲ್ಪ ಎಚ್ಚರದ ಇರ ಎಚ್ಚರದಿಂದ ಇರಬೇಕು ಅಂತ ಶಾಸ್ತ್ರ ಹೇಳುತ್ತೆ ನಿಮಗೆ. ಫ್ರೆಂಡ್ಸಿಂದ ಆದಷ್ಟು ದೂರ ಇರಿ, ಚೆನ್ನಾಗಿ ಟ್ರೀಟ್ ಮಾಡಿ, ಯಾಕಂದರೆ ಜಗಳ ಬರುತ್ತೆ, ಸಮಸ್ಯೆ ಆಗುತ್ತೆ, ಟ್ರೀಟ್ ಮಾಡಿ. ಯಾವ ಸಜೆಷನ್ ತೊಗೋಬೇಕೋ ಅದನ್ನು ತೊಗೊಳ್ಳಿ, ಎಲ್ಲನೂ ತೊಗೋಬೇಡಿ. ಎಲ್ಲಿ ನಂಬಬೇಕೋ ಅಲ್ಲಿ ನಂಬಿ, ಎಲ್ಲ ವಿಷಯದಲ್ಲೂ ನಂಬಕ್ಕೆ ಹೋಗ್ಬಿಡಿ. ಪೆಟ್ಟಿದ್ದಿದ್ದೆ ನಿಮಗೆ, ಯಾಕೆಂದರೆ ಫ್ರೆಂಡ್ಸಿಂದ ರಾಹುವಿನ ತತ್ವ ಡೇಂಜರಸ್ ಆಗಿರ್ತಕ್ಕಂಥದ್ದು. ನಿಮ್ಮ ಜೀವನದಲ್ಲಿ ಫ್ರೆಂಡ್ಸ್ ಕಡೆಯಿಂದ ನೋವಾಗ್ತಕ್ಕಂಥದ್ದು, ಲಾಸ್ ಆಗ್ತಕ್ಕಂಥದ್ದು ಕಂಡು ಬಂದೇ ಬರುತ್ತೆ, ನಿಮ್ಮ ಜೀವನದಲ್ಲಿ ಅನುಭವ ಆಗುತ್ತೆ. ಏಕೆಂದರೆ ಈ ನಕ್ಷತ್ರ ಫಲ ಅಂತಕ್ಕಂಥದ್ದು ಹುಟ್ಟಿಂದ ಸಾವು, ಎಲ್ಲಿ ಬೇಕಾದ್ರೂ ಹೆಂಗೆ ಬೇಕಾದ್ರೂ ಆಟ ಆಡಿಸುತ್ತೆ. ಇವತ್ತು ಕೇಳ್ಕೊಂಬಿಡ್ತಾರೆ ಈ ನಕ್ಷತ್ರದವರು, ಏ ನಂಗೆ ಆಗೇ ಇಲ್ಲ, ಡೆಫಿನೆಟ್ಲಿ ಟೈಮ್ ಬರುತ್ತೆ. ಪ್ರತಿಯೊಂದಕ್ಕೂ ಟೈಮ್, ಕರ್ಮಫಲ ಯಾವುದು ಮಿಸ್ ಆಗಲ್ಲ, ಪ್ರತಿಯೊಂದಕ್ಕೂ ಅನುಭವ ಆಗುತ್ತೆ. ಓಕೆ, ಬಟ್ ಈ ನಕ್ಷತ್ರದವರು ಒಂದು ಗಂಡು ಮಲದ ಚಿತ್ರವನ್ನು ಇಟ್ಕೊಂಡಲ್ಲಿ ಆ ಶಾಪ ಕಡಿಮೆ ಆಗುತ್ತೆ, ಒಂದು ಆ್ಯಕ್ಟಿವ್ನೆಸ್ಸು, ಒಂದು ಒಳ್ಳೆಯದಾಗ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಇಷ್ಟು ವೀಕ್ಷಕರೇ ನಿಮ್ಮ ಶತಭಿಷ ನಕ್ಷತ್ರದ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.